ಅಧಿಕಾರಿ ವಿರುದ್ಧ ತಾವೇನೋ ಒಂದು ಈ ಹೋರಾಟದ ಧರಣಿಯನ್ನು ಮಾಡ್ತಾಯಿದ್ದೀರಿ ಮೊದಲಿಗೆ ಅಂದರೆ ಹೃದಯಪೂರ್ವಕ ಧನ್ಯವಾದವನ್ನು ಕಲ್ಪಿಸ್ತಿದ್ದೇನೆ ಯಾಕಂದರೆ ಸರ್ಕಾರಿ ತಮ್ಮ ತಮ್ಮ ಇಲಾಖೆಗಳನ್ನು ಯಾರೂ ತಾವು ಬಿಟ್ಟುಕೊಡೋದಿಲ್ಲ ಅಧಿಕಾರಿ ವರ್ಗಗಳನ್ನು ಅಲ್ಲಿ ಒಂದು ಏನೋ ತಪ್ಪು ಕಡೆಗಳನ್ನು ನಡೆದರೆ ತಾವೇ ಓಡಾ ಹಾಕ್ಕೊಂಡು ಸರಿಪಡ್ಸ್ಕೊಳ್ಳೋ ಅಂಥ ಒಂದು ಒಪ್ಪಂದವನ್ನು ಮಾಡ್ಕೊಳೋ ಅಂಥ ಕೆಲಸ ಇಲಾಖೆಗಳನ್ನು ನಾನು ನನ್ನ ಹೋರಾಟದ ಜೀವನದಲ್ಲಿ ನೋಡಿದ್ದಿಲ್ಲ ಎಲ್ಲ ಸಾಕಷ್ಟು ಇಲಾಖೆಗಳನ್ನು ನೋಡಿದ್ದೇನೆ ಇಲಾಖೆಯಲ್ಲಿ ನಡೆದಂಥ ಒಂದು ಈ ಶಿಕ್ಷಕರ ಮೇಲೆ ಒಂದು ದೌರ್ಜನ್ಯ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿದಂಥ ಚನ್ನಪ್ಪಗೌಡವರ ವಿರುದ್ಧ ನಾವೇನ ಈ ಒಂದು ಪ್ರತಿಭಟನೆಯನ್ನು ಮಾಡ್ತೀವಲ್ಲ ಅದಕ್ಕೆ ನಾನು ಭಾಳ ಯಾಕಂದರೆ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನದ ಆಶೆಯನ್ನು ನಾವು ಎತ್ತಿಡ್ತೀವಿ ಎತ್ತಿಡ್ತೀನಿ ಎತ್ತಿಡಿತೀವಿ ಅಂತ ಬಾಂಗ್ಲಾ ಮಾಡ್ತೀವಿ ಕೃಷ್ಣಲ್ಲಿ ಹೋಗ್ತೀವಿ ಎಲ್ಲ ವಿಷಯಗಳನ್ನು ಹೇಳ್ತಾ ಇರ್ತೀವಿ ನಾವು ಆದರೆ ನೈತಿಕವಾಗಿ ಅದರ ಒಂದು ಕೆಲಸವನ್ನು ನಾವು ಹಿಂಜರಿಕೆಯನ್ನು ಮಾಡ್ತಿದ್ದೀವಿ ಅದನ್ನು ತಾವು ಒಂದು ಹೆಚ್ಚೆ ಮುಂದನ್ನು ಇಟ್ಟಿದ್ದೀವಿ ಮತ್ತು ಈ ಚನ್ನಪ್ಪಗೌಡರ ಅಕ್ರಮವನ್ನು ಹಾಗೂ ಅವರು ವಾಸವಿದ್ದಂಥ ಸರ್ಕಾರಿ ಕಟ್ಟಡವನ್ನು ಬಳಕೆಯನ್ನು ಮಾಡಿಕೊಂಡು ತಮಗೆ ಬರುವಂಥ ಎಚ್ ಆರ್ ಎಸ್ ಅಮೌಂಟನ್ನು ತಾವು ಅದನ್ನು ತೆಗೆದುಕೊಂಡು ಮತ್ತು ಸರ್ಕಾರಿ ಕಟ್ಟಡವನ್ನು ದುರುದ್ಯೋಗ ಮಾಡಿಕೊಂಡಿರುವುದು ಅತ್ಯಂತ ಅಕ್ಷಮವಾದಂಥ ಅಪರಾಧವಿದೆ ಯಾಕಂದ್ರೆ ಸರ್ಕಾರದ ಒಂದು ರೂಪಾಯಿ ದುಡ್ಡನ್ನು ಕೂಡ ನಾವು ಅದರ ದುರುಪಯೋಗ ಪಡಿಸ್ಕೊಂಡ್ರೆ ಅದು ಕಾನೂನುಬದ್ಧವಾದಂಥ ದೊಡ್ಡ ಅಪರಾಧವಾಗುತ್ತದೆ ಒಂದು ರೂಪಾಯಿ ದುರುಪಯೋಗ ಪಡಿಸ್ಕೊಂಡ್ರೆ ಇವರು ಇಲ್ಲಿ ಸುಮಾರು ಆರೂವರೆ ಲಕ್ಷವನ್ನು ದುರುಪಯೋಗ ಪಡಿಸ್ಕೊಂಡು ತಮ್ಮದು ಸ್ವಲ್ಪ ಶಕ್ತಿಯಿಂದ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಮತ್ತು ಸರ್ಕಾರಕ್ಕೆ ಮತ್ತು ಶಿಕ್ಷಣ ಇಲಾಖೆಗೆ ವಂಚನೆಯನ್ನು ಮಾಡಿದ್ದಾರೆ ಇದನ್ನು ನಾವು ಉಗ್ರವಾಗಿ ಕರೆಸಿದ್ವಿ ಯಾಕಂದ್ರೆ ಈ ವಿಷಯ ನಮಗೆ ಮುಂಚಿತವಾಗಿ ಬಂದಿದ್ರೆ ನಾವು ಸುಮ್ಮನೆ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಜನರ ತರ್ಕೊಂಡು ಬಂದಿಲ್ಲ ಪದಾಧಿಕಾರಿಗಳನ್ನು ತರ್ಕೊಂಡು ಬಂದು ಸರ್ಕಾರವನ್ನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಹೆಚ್ಚಿಸುವಂಥ ಕೆಲಸವನ್ನು ಹೋರಾಟದಲ್ಲಿ ಭಾಗವಹಿಸಿದ್ದೀವಿ ಈಗ ನಮಗೆ ಕೆಲಸದಿಂದ ಮತ್ತೆ ಬಂದ ಸಂದರ್ಭದಲ್ಲಿ ತಿಳಿಯುವಂಥ ವಿಷಯ ಇದನ್ನು ಆದರೂ ಕೂಡ ನಾನು ಕರ್ನಾಟಕದ ಅಂತ ನಾನು ಬೆಂಬಲಿಸಿ ಮತ್ತು ತೀವ್ರವಾಗಿ ಕಾಣಿಸ್ತೀವಿ ಇಲ್ಲಿ ನಾನು ಮಾತನಾಡಿದ್ದೇನೆ ಮತ್ತೆ ನಾನು ಇಲ್ಲಿ ಕೆಲವೊಂದು ನನ್ನ ಅಭಿಪ್ರಾಯ ಮಾತುಗಳನ್ನು ಮಾತನಾಡಿದ್ದೇನೆ ನಾನು ಇಲ್ಲಿಗೆ ಅದನ್ನು ಸ್ಟಾಪ್ ಮಾಡಲ್ಲ ತಾವೇನು ಈ ಮನವಿಯನ್ನು ಅರ ಅರ್ಪಿಸ್ತಿದ್ದೀನಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮಧು ಬಂಗಾರಪ್ಪ ಸರ್ ಅವರಿಗೆ ಮತ್ತೆ ರತ್ನಿ ಮಹೇಶ್ ಅವರಿಗೆ ಪ್ರಧಾನ ಕಾರ್ಯದರ್ಶಿಗಳು ಇವ್ರಿಗೇನು ತಾವೇನು ರವಾನೆ ಮಾಡ್ತಾ ಇದ್ದೀರಲ್ಲ ತಮ್ಮ ಮನವಿಯನ್ನು ತೆಗೆದು ರಾಜ್ಯ ಸಮಿತಿಯ ಒಂದು ಈ ವಿಷಯವನ್ನು ನಾನು ನಡೆದ ಮಾಡಿಕೊಂಡು ಸ್ವಲ್ಪ ಬೆಂಬಲಿತವಾಗಿ ಇನ್ನು ಶಿಕ್ಷಣ ಭಾರತ ಮಾಡಲೇಬೇಕು ಭಾರತ ಮಾಡುವಂತ ಕೆಲಸವನ್ನ ಸರ್ಕಾರ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಆಯುಕ್ತರು ಇದನ್ನ ಕಡ್ಡಾಯವಾಗಿ ಮಾಡಲೇಬೇಕು ಅವ್ರಿಗೆ ಯಾವುದೇ ರೀತಿ ಸಾರಿ ಇತರದ್ದು ಬೆಳಗಾವಿ ವಿಭಾಗದ ಸಾರ್ವಜನಿಕ ಶಿಕ್ಷಣ ಆಯುಕ್ತರು ಅವರು ಕೂಡ ಅಂತ ನನ್ನ ಅನಿಸಿಕೆ ಯಾವುದಿಲ್ಲ ಅವರು ಕೂಡ ತಾವು ಗಮನವನ್ನು ತರುವಂತಹ ಕೆಲಸವನ್ನ ಕೂಡ ನಾನು ಎಲ್ಲ ಅಧಿಕಾರಿಗಳಿಗೆ ಮಾಡ್ತೇನೆ ಅಂತಂದು ಈ ಧರಣಿ ಸತ್ಯಾಗ್ರಹಕ್ಕೆ ನನ್ನ ಬೆಂಬಲವನ್ನು ನೀಡಿ ನೈತಿಕವಾದ ಒಂದು ಬೆಂಬಲವನ್ನು ನೀಡಿ ಮತ್ತು ಬರವಣೆಯ ಮೂಲಕ ಸರ್ಕಾರವನ್ನು ಎಚ್ಚರಗೊಳಿಸ್ತೇನೆ ಸಂದರ್ಭದಲ್ಲಿ ನಮಗೆ ಮಾತನಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ நான் மாதிக விராமே ஜெய்ஹிங் ஜெய்